ಜಮಖಂಡಿ ತಾಲೂಕಿನ ಜಂಬಗಿ ಗ್ರಾಮದಲ್ಲಿ ಮಣ್ಣು ಮಾಫಿಯಾ ಚುರುಕುಗೊಂಡಿದೆ. ಕೃಷ್ಣಾ ನದಿಯ ಪಕ್ಕದಲ್ಲಿ ಅಕ್ರಮ ಮಣ್ಣು ಸಾಗಾಟ ನಡೆಯುತ್ತಿದ್ದು, ನದಿಗೆ ಸಮೀಪದಲ್ಲಿರುವ ಇಟ್ಟಿಗೆ ಭಟ್ಟಿಗಳ ಮಾಲೀಕರು ಈ ದಂಧೆಗೆ ಕೈಜೋಡಿಸಿದ್ದಾರೆ. ಮಣ್ಣು ಲೂಟಿ ಕಾರ್ಯಗಳು ಇಟ್ಟಿಗೆ ಭಟ್ಟಿಗಳ ಸುತ್ತಮುತ್ತ ನಡೆಯುತ್ತಿದ್ದು, ಜಮಖಂಡಿ ತಾಲೂಕು ಆಡಳಿತ ಕಣ್ಣು ಮುಚ್ಚಿಕೊಂಡು ಕೂತಿದೆ. ಈ ಅಕ್ರಮದ ಮೇಲೆ ನಿರ್ಲಕ್ಷ್ಯವನ್ನು ಕೂಡ ತೋರ್ತಾ ಇದೆ. ಸರ್ಕಾರ ಭೂಸ್ವಾಧೀನ ಮಾಡಿಕೊಂಡ ಜಮೀನಿನಲ್ಲಿ ನೇರವಾಗಿ ಮಣ್ಣನ್ನು ಕದಿಯಲಾಗ್ತಾ ಇದೆ. ಕೃಷ್ಣಾ ನದಿಯ ಮುಳುಗಡೆ ಪ್ರದೇಶದಲ್ಲೇ ಬೆಳಗಿನ ಹೊತ್ತಿನಲ್ಲಿ ಜೆಸಿಬಿ ಹಾಗೂ ಟ್ರ್ಯಾಕ್ಟರ್ಗಳ ಸಹಾಯದಿಂದ ಈ ದುಷ್ಕೃತ್ಯಗಳು ನಡೀತಾ ಇವೆ. ಇಡೀ ಘಟನಾ ಕ್ರಮದ ನಡುವೆಯೂ ತಾಲೂಕು ಆಡಳಿತ ಹಾಗೂ ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಂಪೂರ್ಣ ಮೌನವಾಗಿದ್ದು, ಮಣ್ಣು ಮಾಫಿಯಾ ಅಟ್ಟಹಾಸಕ್ಕೆ ಅವಕಾಶ ನೀಡಿದಂತಾಗಿದೆ. ಅಕ್ರಮದ ವಿರುದ್ಧ ಕ್ರಮ ಕೈಗೊಳ್ಳುವ ಬದಲು ಈ ಇಲಾಖೆಗಳು ನಿರೀಕ್ಷಕನಂತೆ ಕೇವಲ ನೋಡುತ್ತಿದ್ದವು ಎಂಬಂತೆ ಪರಿಗಣಿಸಲಾಗಿದೆ. ಪರಿಸರ ಹಾನಿ, ನದಿಯ ಪಾರಿಭಾಷಿಕ ಪ್ರದೇಶದಲ್ಲಿ ಭೂಕುಸಿತ ಮತ್ತು ನದಿಯ ಸ್ವಾಭಾವಿಕ ಹರಿವಿನಲ್ಲಿ ವ್ಯತ್ಯಯ ಉಂಟಾಗುತ್ತಿರುವ ಈ ದುಷ್ಪರಿಣಾಮಗಳ ಕಡೆ ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಧಿಕಾರಿಗಳು ಗಮನ ಹರಿಸುತ್ತಿಲ್ಲ. ಪರಿಣಾಮವಾಗಿ ಈ ಅಕ್ರಮ ದಂಧೆ ಇನ್ನಷ್ಟು ಬಲಿಷ್ಠವಾಗುತ್ತಿದೆ.